ಪ್ರಾಮಾಣಿಕ ಮತ್ತು ಪಾರದರ್ಶಕವಾದ ಸೇವೆಗಳನ್ನು ಮಾಡಬೇಕು ಅಂತ ಬಂದಿರೋರು. ಸೇವೆ ಅನ್ನೋದು, ಸಮಾಜ ಕಾರ್ಯ ಅನ್ನೋದು ಸೇವೆಯಲ್ಲಿ ಕಾಣಬೇಕು.
ಬೆಳಕು ಕಾರ್ಮಿಕ ಮತ್ತು ಸಾಮಾಜಿಕ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಜನಸೇವಾ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ಅಸಂಘಟಿತ ಕಾರ್ಮಿಕರ ಯೂನಿಯನ್ ಉದ್ಘಾಟನಾ ಕಾರ್ಯಕ್ರಮವನ್ನು nelamangala ದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಬೆಳಕು ಕಾರ್ಮಿಕ ಮತ್ತು ಸಾಮಾಜಿಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕನಕರಾಜು, ಜನಸೇವಾ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ಅಸಂಘಟಿತ ಕಾರ್ಮಿಕ ಯೂನಿಯನ್ ಅಧ್ಯಕ್ಷ ಜಗದೀಶ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಬಸವ ರಮಾನಂದ ಸ್ವಾಮೀಜಿ, ಮಾಜಿ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ, ಸಾಹಿತಿ ಮಣ್ಣೆ ಮೋಹನ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಯ್ಯ, ಸಮಾಜ ಸೇವಕ ಜಗದೀಶ್ ಚೌಧರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪ್ರದೀಪ್, ಕೊಡಿಗೆಹಳ್ಳಿ ಮಂಜುನಾಥ್ ಸೇರಿದಂತೆ ಇನ್ನಿತರ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘಗಳ ಉದ್ಘಾಟನೆಯ ಅಂಗವಾಗಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೆಳಕು ಕಾರ್ಮಿಕ ಮತ್ತು ಸಾಮಾಜಿಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕನಕರಾಜು ಮಾತನಾಡಿ, ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ದಿನದಂದೇ ನೂತನ ಸಂಘಗಳ ಉದ್ಘಾಟನೆ ಮಾಡಲಾಗಿದೆ. ತಾಲೂಕಿನ ಕಾರ್ಮಿಕರ ಪರವಾಗಿ ಸೇವೆ ಸಲ್ಲಿಸುವ ಉದ್ದೇಶದಿಂದ ಕಾರ್ಮಿಕ ಸಂಘಗಳ ಉದ್ಘಾಟನೆ ಮಾಡಲಾಗಿದ್ದು, ಜೊತೆಗೆ ಸರ್ಕಾರಿ ಆಸ್ಪತ್ರೆ ಒಳರೋಗಿಗಳಿಗೆ, ಡಿ ಗ್ರೂಪ್ ನೌಕರರಿಗೆ ಹಾಗೂ ಸ್ವೀಪರ್ಸ್ಗಳಿಗೆ ಸೇರಿದಂತೆ ಇನ್ನಿತರರಿಗೆ ಹಣ್ಣು ಹಂಪಲುಗಳನ್ನು ಸಂಘಗಳ ಪ್ರಾರಂಭದ ಮೊದಲ ಹಂತದಲ್ಲೇ ನೀಡಿರುವ ಈ ರೀತಿ ಸೇವೆ ನಮಗೆ ತೃಪ್ತಿಕರವಾಗಿದೆ ಎಂದು ತಿಳಿಸಿದರು.
ಇವತ್ತು ಜನವರಿ ಇಪ್ಪತ್ತಾರು ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಆ ಗಣರಾಜ್ಯೋತ್ಸವ ಆಚರಣೆ ವಿಚಾರವಾಗಿ ನಾವು ತಾಲೂಕಿನಾದ್ಯಂತ ಕಾರ್ಮಿಕರ ಪರವಾಗಿ ಸೇವೆ ಸಲ್ಲಿಸಬೇಕು ಅಂತ ಸಂಸ್ಥೆಗಳನ್ನ ಆರಂಭ ಮಾಡಿದ್ದೀವಿ. ಆ ಸಂಸ್ಥೆಗಳ ಇನಾಗ್ರೇಷನ್ಗೋಸ್ಕರ ಉದ್ಘಾಟನೆ ಕಾರ್ಯಕ್ರಮದ ಸಲುವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತಹ ಒಳರೋಗಿಗಳಿಗೆ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತಹ ಡಿ ಗ್ರೂಪ್ ನೌಕರರಿಗೆ ಎಲ್ಲರಿಗೂ ಕೂಡ, ಹೌಸ್ ಕೀಪಿಂಗ್ ಕೆಲಸ ಮಾಡುವಂಥ ಎಲ್ಲರಿಗೂ ಕೂಡ ಹಾಲು ಹಣ್ಣು ಹಂಚುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸಮಾಜದಲ್ಲಿ ಸಮಾಜ ಸೇವೆಯನ್ನು ಮೊದಲ ಹಂತದಲ್ಲಿ ಆರಂಭ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಮೊದಲ ಹೆಜ್ಜೆಯನ್ನು ಇಡ್ತಾ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೇವೆ ಅನ್ನೋದು, ಸಮಾಜ ಕಾರ್ಯ ಅನ್ನೋದು ಸೇವೆಯಲ್ಲಿ ಕಾಣಬೇಕು. ಆ ಆಡಂಬರ ಅಥವಾ ವೇದಿಕೆ, ಆರ್ಕೆಸ್ಟ್ರಾ ಅವೆಲ್ಲ ನಮ್ಮ ತತ್ವಗಳಲ್ಲಿ ಇಲ್ಲ. ನಾವು ಎಲ್ಲರೂ ನಾವು M S W L L B ಮಾಡಿ ಈ ಥರ ಸೇವೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ ಪ್ರಾಮಾಣಿಕ ಮತ್ತು ಪಾರದರ್ಶಕವಾದ ಸೇವೆಗಳನ್ನು ಮಾಡಬೇಕು ಅಂತ ಬಂದಿರೋರು. ಜನರಿಗೆ ನೇರವಾಗಿ ಮುಟ್ಟುವಂಥ ಅಥವಾ ಜನರಿಗೆ ಯಾವುದು ಅನುಕೂಲ ಇದೆ, ಯಾವುದು ಪ್ರಯೋಜನಕಾರಿ ಅಂಥ ಯೋಜನೆಗಳನ್ನು ಮಾತ್ರ ರೂಪಿಸ್ಕೊಂಡು ಕಾರ್ಯಕ್ರಮಗಳನ್ನು ಮಾಡೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ.
ನಂತರ ಜನಸೇವಾ ಕಾರ್ಮಿಕ ಸಂಘದ ಅಧ್ಯಕ್ಷ ಜಗದೀಶ್ ಮಾತನಾಡಿ, ಅಸಂಘಟಿತ ಹಾಗೂ ನಿರುದ್ಯೋಗ ಕಾರ್ಮಿಕರಿಗೆ ಉದ್ಯೋಗ ಒದಗಿಸಿಕೊಡುವುದರ ಜೊತೆಗೆ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ದೊರಕಿಸಿಕೊಡುವ ಗುರಿ ನಮ್ಮದಾಗಿದೆ ಎಂದು ತಿಳಿಸಿದರು.
ನಾವಿವತ್ತು ಎರಡು ಸಂಘಟನೆಗಳನ್ನ ಉದ್ಘಾಟನೆ ಮಾಡಿದ್ವಿ, ಒಂದು ಬೆಳಕು, ಒಂದು ಜನಸೇವಾ. ನಮ್ಮದು ಮೇನ್ ಉದ್ದೇಶ ಬಂದ್ಬಿಟ್ಟು ಯಾರು ಕತ್ತಲಲ್ಲಿರ್ತಾರೆ, ಯಾರು ನಿರುದ್ಯೋಗಿಗಳಿರ್ತಾರೆ, ಯಾರು ಅಸಂಘಟಿತ ಕಾರ್ಮಿಕರಿರ್ತಾರೆ, ಅವರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡೋದು. ಮತ್ತು ಅಸಂಘಟಿತ ಕಾರ್ಮಿಕರಲ್ಲಿ ಯಾರು ಅವರಿಗೆ ನ್ಯಾಯ ಸಿಗೋದಿಲ್ಲ, ಯಾರು ಅನ್ಯಾಯಗಳಿಗೆ ಒಳಗಾಗಿರ್ತಾರೆ, ಅಂಥ ವ್ಯಕ್ತಿಗಳಿಗೆ ನಾವು ಒಂದು ಸರ್ಕಾರದ ಮೂಲಕ ಏನು ಯೋಜನೆಗಳಿದೆ ಆ ಯೋಜನೆಗಳನ್ನು ಪ್ರತಿ ವ್ಯಕ್ತಿಗೆ, ಪ್ರತಿ ಜನಗಳಿಗೆ ಒಂದು ಮುಟ್ಟಬೇಕು ಅನ್ನೋ ಒಂದು ಕಾರ್ಯಕ್ರಮ ಉದ್ದೇಶದಿಂದ ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಒಂದು ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು ಉಳ್ಳವರು ಯಾರು ಬರೋದಿಲ್ಲ. ಇಲ್ಲಿ ಬರುವಂಥವ್ರು ಎಲ್ಲ ಒಂದು ಕೆಳಮಟ್ಟದ ಮತ್ತು ಕಾರ್ಮಿಕ ವರ್ಗದಿಂದ ಬಂದ ವ್ಯಕ್ತಿಗಳು. ಹಾಗಾಗಿ ನಾವು ಇಲ್ಲಿ ನಮ್ಮ ಒಂದು ಉದ್ಘಾಟನೆ ಏನಿದೆ, ನಮ್ಮ ಸಂಘಗಳೇನಿದೆ, ಆ ಒಂದು ವರ್ಗಕ್ಕೆ ಸೇರಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಒಂದು ಹಣ್ಣು ಮತ್ತು ಹಾಲಿನ ಹಂಚು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಇನ್ನು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಬಸವ ರಾಮಾನಂದ ಸ್ವಾಮೀಜಿ ಹಾಗೂ ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಇವರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು.
ನಮ್ಮ ಭಾರತದ ಸಂವಿಧಾನದ ಒಂದು ಗಾತ್ರ ಗಟ್ಟಿತನ ಅಂದ್ರೆ ವಿಶ್ವದ ಎಲ್ಲ ಸಂವಿಧಾನಕ್ಕಿಂತಲೂ ಬಹಳ ಸ್ಟ್ರಾಂಗ್ ಮತ್ತು ಅನೇಕ ಅನುಚ್ಛೇದಗಳನ್ನ ಒಳಗೊಂಡಂಥದ್ದು ನಮ್ಮ ಭಾರತದ ಸಂವಿಧಾನ.
ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಜಗದೀಶ್ ಅವರು ಮತ್ತು ಕನಕರಾಜು ಅವರು ಇವತ್ತು ಬಹಳ ಒಂದು ಒತ್ತನ್ನು ಕೊಟ್ಟು ಅಲ್ಲೂ ಕೂಡ ಒಂದು ಹೋರಾಟವನ್ನು ಮಾಡಿದ್ರು. ಏನಿದೆ, ಅವರ ವೇತನ ಏನಿದೆ, ಇವನ್ನೆಲ್ಲನೂ ಕೂಡ ನಾವು ಯೋಚನೆ ಮಾಡಿ ಒಂದು ಸಂಘಟನೆ ಮಾಡಿ ಹೋರಾಟ ಮಾಡಿದ್ರೆ ನಿಜವಾಗ್ಲೂ ತಾವು ಹೇಳಿದ್ರಿ ಬರಬೇಕು ಮಾಜಿ ಶಾಸಕರು ನೀತಿಗಳ ಬಗ್ಗೆ ಯೋಚನೆ ಮಾಡಿ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ರು. ಇದು ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಮಾತಿದು.